ದರ್ಶನ್ ಅವರು ಯಾವಾಗ ಬರ್ತಾರೆ ಅಂತ ಯಾವಾಗಲೂ ಕೇಳ್ತಾ ಇರ್ತಾರೆ ಕಮೆಂಟ್ ಬಾಕ್ಸಲ್ಲಿ. ಅವರಿಗೆ ಈ ವಿಡಿಯೋ. ಅದಕ್ಕಿಂತ ಮುಂಚೆ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಬಿಜಾಪುರ ಜಿಲ್ಲೆಯ ಅಲಿಯಾಬಾದ್ ಗ್ರಾಮದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವರು ಆದಷ್ಟು ಬೇಗ ಬರಲಿ ಅಂತ ಹೇಳಿ ಅಲ್ಲಿರುವಂತಹ ವಾಗದೇವಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿರುವಂತಹದ್ದು. ತುಂಬ ಜನ ಕೇಳ್ತಾ ಇರ್ತಾರೆ ದರ್ಶನ್ ಅವರು ಯಾವಾಗ ಬರ್ತಾರೆ ಅಂತ. ನಾನು ತುಂಬ ಸಲ ಇದಕ್ಕೆ ಉತ್ತರ ಕೊಟ್ಟಿದ್ದೀನಿ, ನನಗೇನು ಗೊತ್ತು ಅದು. ಬಟ್ ಅಂದರೂ ಡೈಲಿ ಕಾಲ್ ಮಾಡ್ತಾ ಇರ್ತಾರೆ, ವಾಯ್ಸ್ ಮೆಸೇಜ್ ಕಳಿಸ್ತಾ ಇರ್ತಾರೆ, ಮೆಸೇಜ್ ಮಾಡ್ತಾ ಇರ್ತಾರೆ. ಅವರಿಗೆ ಅವ್ರು ಬರೋವರೆಗೂ ಇದೊಂದೇ ಉತ್ತರ ಇರುತ್ತೆ, ಇದಕ್ಕೂ ದಾಟಿ ಬೇರೆ ಉತ್ತರ ನನ್ನ ಹತ್ರ ಇರಲ್ಲ. ಇವತ್ತೇನು ಹೇಳ್ತೀನೋ ಅದೇ. ಇಷ್ಟು ದಿನ ಆದರೂ ಪೊಲೀಸವರು ಇನ್ನೂ ಚಾರ್ಜ್ ಶೀಟ್ನ ಹಾಕಿಲ್ಲ. ಯಾಕೆ ಅಂದರೆ ಅವ್ರಿಗೆ ತೊಂಬತ್ತು ದಿನಗಳ ಕಾಲ ಕಾಲಾವಕಾಶ ಇರುತ್ತೆ, ಅದರೊಳಗಡೆ ಅವರು ಸಬ್ಮಿಟ್ ಮಾಡಬೇಕಾಗತ್ತೆ. ಅವ್ರು ಯಾಕೆ ಇಷ್ಟು ದಿನ ಆದರೂ ಹಾಕಿಲ್ಲ ಅಂದರೆ ಅವ್ರದ್ದೇ ಆದಂಥ ಒಂದು ಏನೇನೋ ಇರುತ್ತೆ, ಡಾಕ್ಯುಮೆಂಟ್ಸ್ ಬರಬೇಕು ಅಂತ ಇರುತ್ತೆ, ಅಥವಾ ತೊಂಬತ್ತು ದಿನ ನಿಯರೆಸ್ಟ್ ಇದ್ದಾಗ ಹಾಕೋಣ ಅಂತ ಇರುತ್ತೆ, ಅಥವಾ ಮತ್ತೊಂದು ಮಗದೊಂದು ರೀಸನ್ ಇರುತ್ತೆ. ಇವಾಗ ಅಕಸ್ಮಾತ್ ಏನಾದರೂ ಅವರು ಈ ಮಂತೇ ಚಾರ್ಜ್ ಶೀಟು ಬೇಗನೆ ಹಾಕ್ತೀನಿ ಅಂತ ಹಾಕಿದ್ರೆ ನೆಕ್ಸ್ಟ್ ಮಂತ್ ಎಂಡಿಂಗಲ್ಲಿ ಬಹುಶಃ ದರ್ಶನ್ ಅವ್ರಿಗೆ ಬೇಲ್ ಸಿಗ್ಬೋದು ಅಂತ ನಾವು ಹೇಳ್ಬೋದು. ಅಕಸ್ಮಾತ್ ಈ ಮಂತಲ್ಲಿ ಅವರು ಚಾರ್ಜ್ ಶೀಟ್ ಹಾಕಲ್ಲ ಅಂತಂದರೆ ನೆಕ್ಸ್ಟ್ ಮಂತು ಫಸ್ಟ್ ವೀಕಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ ಅಂತ ತಿಳ್ಕೊಳ್ಳಿ. ಯಾಕಂದರೆ ಅದು ತೊಂಬತ್ತು ದಿನ ನಿಯರೆಸ್ಟ್ ಇರುತ್ತೆ, ಆ ಟೈಮಲ್ಲಿ ಹಾಕಬೇಕಾಗುತ್ತೆ, ಅವರು ಹಾಕ್ತಾರೆ ಆವಾಗ. ಸೊ ಆ ಥರ ಏನಾದ್ರು ನೆಕ್ಸ್ಟ್ ಮಂತ್ ಚಾರ್ಜ್ ಶೀಟ್ ಏನಾದರೂ ಹಾಕಿದ್ರೆ ಅವರು ಅಕ್ಟೋಬರಲ್ಲಿ ಬರ್ತಾರೆ, ಅವರಿಗೆ ಅಕ್ಟೋಬರಲ್ಲಿ ಬೇಲ್ ಸಿಗುತ್ತೆ ಅಂತ ಹೇಳ್ಬೋದು. ಹಂಗೂ ಏನೋ ಅದು ಇದು ಅಂತ ಹೇಳಿ ಸ್ವಲ್ಪ ಟೈಟ್ ಆಯಿತು, ಕಷ್ಟ ಆಯಿತು, ಅದು ಇದು ಅಂತ ಹೇಳಿದ್ರೆ ನವೆಂಬರಲ್ಲಂತೂ ಪಕ್ಕಾ ಬರ್ತಾರೆ ಅಂತ ಹೇಳ್ಬೋದು. ಇವಾಗ ನಾನೇನೋ ಹೋಗಿ ಶೂಟ್ ಮಾಡಿದೆ ಅಂತ ತಿಳ್ಕೊಳ್ಳಿ, ನನಗೆ ಗೊತ್ತಿರುತ್ತೆ ಇನ್ನೊಂದು ಗಂಟೆಲಿ ಮನೇಲಿ ಹೋಗ್ತೀನಿ, ಇನ್ನೊಂದು ಗಂಟೆಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನಿಮ್ಗೆ ನ್ಯೂಸ್ ಕೊಡ್ತೀನಿ ಅಂತ. ಯಾಕಂದರೆ ಅದು ನನ್ನ ಕೈಲಿರುತ್ತೆ, ನಾನು ಹೇಳ್ಬಿಡ್ಬೋದು. ಆದರೆ ಈ ಈ ಕೋರ್ಟು ಮತ್ತು ಪೊಲೀಸ್ ಸ್ಟೇಷನ್ ಅನ್ನೋದಿದೆಯಲ್ಲ, ಅದು ನಮ್ಮ ಕೈಲಿರಲ್ಲ. ಅದು ಅದಕ್ಕೆ ಅದರದ್ದೇ ಆದಂತಹ ಟೈಮ್ಗಳನ್ನ ತಗೊಳ್ಳುತ್ತೆ. ಹಾಗಾಗಿ ನಾವು ಇವತ್ತೇ ಬರ್ತಾರೆ ಅವತ್ತೇ ಬರುತ್ತೆ ಅಂತ ನಮಗೆ ಹೇಳೋಕ್ಕಾಗಲ್ಲ. ಅದು ಇನ್ನು ಮುಂದೆ ಯಾವಾಗಲಾದರೂ ದರ್ಶನ್ ಅವ್ರು ಯಾವಾಗ ಬರ್ತಾರೆ ಅಂತ ನಿಮ್ಮ ಮೈಂಡಲ್ಲಿ ಏನಾದರೂ ಕ್ವಶನ್ ಉತ್ಪತ್ತಿ ಆಗ್ತಾಯಿದ್ರೆ ಇದೇ ಇರುತ್ತೆ ಉತ್ತರ, ಇದಕ್ಕೆ ದಾಟಿ ಬೇರೆ ಉತ್ತರ ಇರಲ್ಲ. ಈ ಏನೋ ಮಿರಾಕಲ್ ನಡಿಬೇಕಷ್ಟೇ, ಬೇರೆ ಏನಾದರೂ ಉತ್ತರ ಕೊಡಬೇಕು ಅಂತಂದರೆ. ಆ ಥರ ಏನಾದ್ರು ಮಿರಾಕಲ್ ಆಗಿ ಏನೋ ಒಂದು ಉತ್ತರ ಸಿಗ್ತಾಯಿದೆ ಬೇರೆ ಅಂತ ಅಂದರೆ ನಾನೇ ಫಸ್ಟು ಸುದ್ದಿ ಮಾಡಿ ಹಾಕ್ತೀನಿ, ಆಯಿತಾ? ಅಲ್ಲಿವರೆಗೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನೀವು ಎಷ್ಟೇ ತಲೆ ಕೆಡಿಸ್ಕೊಂಡ್ರೂ ಅಲ್ಲೇನೋ ಬದಲಾವಣೆ ಆಗ್ತಾ ಇರಲ್ಲ, ನಿಮ್ಮ ತಲೆ ಮಾತ್ರ ಕೆಡ್ತಾ ಇರತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲ್ತ್ಕೊಳ್ಳಿ, ನಿಮ್ಮ ಕೆಲಸದ ಮೇಲೆ ಗಮನ ಹರಿಸ್ತಾ ಇರಿ. ಇದ್ರ ಬಗ್ಗೆ ನನಗೇನಾದರೂ ಗೊತ್ತಾಯಿತು ಅಂದರೆ ನಾನೇ ನಿಮ್ಗೆ ಸ್ಟೋರಿ ಮಾಡಿ ಹಾಕ್ತೀನಿ, ಆಯಿತಾ? ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.
ಎರಡು ಹೆಜ್ಜೆ ಹಣೆದು, ನಾಲ್ಕು ಹೆಜ್ಜೆ ಸಿಮ್ಮದು, ಆರು ಹೆಜ್ಜೆ ಹುಲಿದು, ಎಂಟು ಹೆಜ್ಜೆ ಚಿಟ್ಟದು, ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಈ ಅಂಟಿದು ಚತುರ ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ.
ನಾನು ಸರ್ವಾರ್ಥ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ, ದಂಡು ದಾಳಿಗಳಿಗೆ ಮೊಂಡನಾಯಕನಾದ, ಗಂಡದೆಯ ಗಂಡರ ಗಂಡನಾದ ಪ್ರಚಂಡ.
ಕೊಟ್ಟು.